Hi, welcome to my channel Allrounder M. ನಂದಿನಿ ಭಾಗ ಇಪ್ಪತ್ತೆರಡರಲ್ಲಿ ಕಥೆಯನ್ನು ಮುಂದುವರಿಸೋಣ. ಗೌತಮ್ ನಂದಿನಿ ಊಟ ಮಾಡಿ ಪಾರ್ಕಿಂಗ್ ಬಳಿ ಬಂದರು. ಅಷ್ಟೊತ್ತಿಗೆ ತನ್ನ ಕಾರಿನ ಬಳಿ ನಿಂತುಕೊಂಡು ನಂದಿನಿ ಬರುವಿಕೆಗಾಗಿ ಕಾಯುತ್ತಿದ್ದಾನೆ ಪ್ರದೀಪ್. ಪ್ರದೀಪ್ ಕಡೆ ನೋಡಿ ಸೈಡ್ ಸ್ಮೈಲ್ ಕೊಟ್ಟು ತನ್ನ ಪಕ್ಕದಲ್ಲೇ ತಲೆ ತಗ್ಗಿಸಿಕೊಂಡು ನಡೆಯುತ್ತಿದ್ದ ನಂದಿನಿಯನ್ನ ಹತ್ತಿರಕ್ಕೆ ಎಳೆದುಕೊಂಡನು ಗೌತಮ್. ಆ ಕ್ರಿಯೆಗೆ ಬೆಚ್ಚಿಬಿದ್ದು ಗೌತಮ್ ಕಡೆ, ಪಕ್ಕದಲ್ಲೇ ರೌದ್ರದಿಂದ ಇರುವ ಪ್ರದೀಪ್ ಕಡೆ ಬದಲಿಸಿ ಬದಲಿಸಿ ನೋಡಿದಳು ನಂದಿನಿ. ನಂದಿನಿ ದೂರ ಸರಿಯುತ್ತಿದ್ದರೆ ಅವಳ ಕತ್ತಿನ ಹಿಂದೆ ಕೈ ಹಾಕಿ ಮುಖವನ್ನು ಹತ್ತಿರಕ್ಕೆ ತೆಗೆದುಕೊಂಡು ಅವಳ ತುಟಿಗಳನ್ನ ತನ್ನ ತುಟಿಗಳಿಂದ ಬಂಧಿಸಿದನು ಗೌತಮ್. ಶಾಕಾಗಿ ಕಣ್ಣುಗಳು ದೊಡ್ಡವು ಮಾಡಿ ನೋಡಿದಳು ನಂದಿನಿ. ಅಷ್ಟರಲ್ಲೇ ಪ್ರದೀಪ್ ನೆನಪಿಗೆ ಬಂದು ದೂರ ಸರಿಯಬೇಕು ಅಂತ ಅಂದುಕೊಂಡರೆ ಅವಳನ್ನ ಇನ್ನೂ ಗಟ್ಟಿಯಾಗಿ ಹಿಡಿದುಕೊಂಡು ಮುತ್ತಿನ ತೀವ್ರತೆಯನ್ನು ಬೆಳೆಸಿದನು. ಪ್ರದೀಪ್ ಹೃದಯದಲ್ಲಿ ಬಾಣಗಳಲ್ಲಿ ಚುಚ್ಚಿದಂತೆ ಅನಿಸುತ್ತಿರುವಾಗ ಅವರಿಬ್ಬರನ್ನು ಆ ರೀತಿ ನೋಡಲಾಗದೆ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿಕೊಂಡನು. ಎರಡು ನಿಮಿಷಗಳ ನಂತರ ನಂದಿನಿಯನ್ನ ಬಿಟ್ಟು ಓರೆಯಾಗಿ ಪ್ರದೀಪ್ ಕಡೆ ನೋಡಿದನು. ಕಣ್ಣುಗಳು ಕೆಂಪಗೆ ಮಾಡಿಕೊಂಡು ಗೌತಮ್ನನ್ನು ಸಾಯಿಸುವ ಥರ ನೋಡುತ್ತಿದ್ದಾನೆ ಪ್ರದೀಪ್. ಪ್ರದೀಪ್ ಕಡೆ ಕಿಲ್ಲಿಂಗ್ ಸ್ಮೈಲ್ ಅಂಡ್ ಫುಲ್ ಅಟಿಟ್ಯೂಡ್ನಿಂದ ನೋಡುತ್ತಲೇ ಗೌತಮ್ ಮಾಡಿದ ಕೆಲಸಕ್ಕೆ ಬಾಯಿಂದ ಮಾತು ಬರದೆ ಬೊಂಬೆ ಥರ ನಿಂತುಕೊಂಡಿದ್ದ ನಂದಿನಿಯ ಭುಜದ ಮೇಲೆ ಕೈ ಹಾಕಿ ಅವನ ಹತ್ತಿರಕ್ಕೆ ಎಳೆದುಕೊಂಡು she is mine ಎಂದು ಮೀಸೆಯನ್ನು ತಿರುಗಿಸುತ್ತಾ ಕಾರಿನ ಬಳಿ ಕರೆದುಕೊಂಡು ಬಂದನು. ಇವರಿಬ್ಬರನ್ನು ನೋಡಿ ಪ್ರದೀಪ್ನ ರಕ್ತ ಕುದಿಯುತ್ತಿತ್ತು. ಕೋಪ ಆವೇಶದಿಂದ ಕೂಡಿದ ಫೀಲಿಂಗ್ನಿಂದ ಅವರ ಕಾರು ಹೋಗುವ ತನಕ ಅವರನ್ನೇ ನೋಡುತ್ತಿದ್ದನು. ಗೌತಮ್ ನಂದಿನಿಯ ಕಿಸ್ಸಿನ್ ಕಣ್ಣ ಮುಂದೆ ಬಂದು, ಲೋ ಗೌತಮ್, ಎಷ್ಟು ಕೊಬ್ಬ ನಿನಗೆ, ನಿನ್ನನ್ನು ಬಿಡುವುದಿಲ್ಲ ಕಣೋ ಎಂದು ಜೋರಾಗಿ ಕಿರುಚುತ್ತಾ ಕಾರಿನ ವಿಂಡೋ ಗಟ್ಟಿಯಾಗಿ ಒಡೆದಿದ್ದರಿಂದ ಅದು ಒಡೆದು ಹೋಯಿತು. ಡ್ರೈವ್ ಮಾಡುತ್ತಿರುವ ಗೌತಮ್ ಕಡೆ ನೋಡುತ್ತಾ, ಗೌತಮ್ಗೆ ಪ್ರದೀಪ್ನ ಬಗ್ಗೆ ನಿಜ ಗೊತ್ತಾಯ್ತಾ? ಅದಕ್ಕೆ ಈ ರೀತಿ ಪ್ರವರ್ತಿಸುತ್ತಿದ್ದಾನ? ಗೊತ್ತಾಗಿದ್ರೆ ನನ್ನ ಕೇಳ್ತಿದ್ನಲ್ವಾ? ಅಂದ್ರೆ ನಿಜ ಗೊತ್ತಾಗಿಲ್ವಾ? ಪ್ರಶ್ನೆಗಳಿಗೆ ಕೊನೆ ಇಲ್ಲದೆ ಅವಳ ಮೆದುಳಿನಲ್ಲಿ ಓಡಾಡುತ್ತಿದ್ದರೆ ಅವಳ ಹೃದಯದಲ್ಲಿ ಏನೋ ತಳಮಳ. ಆ ಪ್ರದೀಪ್ ಏನು ಮಾಡುತ್ತಾನೋ, ಇನ್ಮೇಲೆ ಏನು ನಡೆಯುತ್ತೋ ಎನ್ನುವ ಟೆನ್ಷನ್ ಮೊದಲಾಯಿತು. ತನ್ನನ್ನೇ ನೋಡುತ್ತಿರುವ ನಂದಿನಿಯನ್ನು ನೋಡಿ ನಗುತ್ತ ಕಣ್ಣೆಗರಾಕಿದನು ಗೌತಮ್. ಏನೂ ಇಲ್ಲ ಅನ್ನುವ ಥರ ತಲೆ ಆಡಿಸಿ ವಿಂಡೋದಲ್ಲಿ ಹೊರಗಡೆ ನೋಡುತ್ತಾ ಇದ್ದು ಬಿಟ್ಟಳು. ನಾನು ಕೊಟ್ಟಿದ್ದ ಶಾಕ್ಗೆ ಮೈಂಡ್ ಕೆಲಸ ಮಾಡುತ್ತಿಲ್ಲ ಅನಿಸುತ್ತೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ತನ್ನಲ್ಲೇ ತಾನು ಮುಸುಮುಸಿಯಾಗಿ ನಕ್ಕನು ಗೌತಮ್. ಗೌತಮ್ ರೂಮಿಗೆ ಬಂದು ಫ್ರೆಶ್ ಆಗುವುದಕ್ಕೆ ವಾಶ್ರೂಮ್ಗೆ ಹೋದಾಗ ನಂದಿನಿ ಫಾಸ್ಟಾಗಿ ಸೀರೆ ಚೇಂಜ್ ಮಾಡಿಕೊಂಡು ಬೆಡ್ ಮೇಲೆ ಮಲಗಿಕೊಂಡಳು. ಗೌತಮ್ ನಂದಿನಿ ಪಕ್ಕದಲ್ಲಿ ಕುಳಿತುಕೊಂಡು ಯಾವುದೋ ಫೈಲ್ಸ್ ನೋಡುತ್ತಿದ್ದನು. ನಿದ್ದೆ ಹಿಡಿಯದೆ ಆ ಕಡೆ ಈ ಕಡೆ ಒದ್ದಾಡುತ್ತಿರುವ ನಂದಿನಿಯನ್ನು ನೋಡಿ ಫೈಲ್ಸ್ ಪಕ್ಕಕ್ಕೆ ಇಟ್ಟು ಅವಳ ಪಕ್ಕದಲ್ಲಿ ಮಲಗಿಕೊಂಡನು.
ಏನು ನಿದ್ದೆ ಬರ್ತಿಲ್ವಾ? ಅಷ್ಟೊಂದು ಏನು ಯೋಚನೆ ಮಾಡ್ತಿದೀಯಾ? ನಾನು ಕೊಟ್ಟ ಕಿಸ್ ಬಗ್ಗೆನಾ ಎಂದನು. ಗೌತಮ್ ಅಷ್ಟೊಂದು ಕರೆಕ್ಟಾಗಿ ಕೇಳುವಷ್ಟರಲ್ಲಿ ಏನು ಮಾಡಬೇಕು ಅಂತ ಅರ್ಥವಾಗದೆ ಹಾಗೇ ಬೊಂಬೆಯ ಥರ ಇದ್ದು ಬಿಟ್ಟಳು. ಓಯ್, ಈ ಕಡೆ ತಿರುಗೆ ಅನ್ನುವಷ್ಟರಲ್ಲಿ ನಿಧಾನವಾಗಿ ಗೌತಮ್ ಕಡೆ ತಿರುಗಿ ನೋಡಿದಳು. ಒಂದು ಮುತ್ತಿಗೆ ಈ ಥರ ಡಿಸ್ಟರ್ಬ್ ಆಗೋದ್ರೆ ಹೇಗೆ? ಮುಂದೆ ಮುಂದೆ ಮಾಡಬೇಕಾಗಿರುವುದು ಜಾಸ್ತಿ ಇದ್ದಾವೆ ಎಂದು ಮತ್ತಾಗಿ ಹೇಳಿದ ಗೌತಮ್ ಮಾತುಗಳಿಗೆ ಆಶ್ಚರ್ಯದಿಂದ ಕಣ್ಣುಗಳು ದೊಡ್ಡವು ಮಾಡಿದಳು. ಅವನ ಕಣ್ಣುಗಳಲ್ಲಿ ನೋಡುತ್ತಾ ಅವನ ಮಾತುಗಳ ಹಿಂದೆ ಇರುವ ಭಾವನೆಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾ, ನನ್ನ ಮೇಲೆ ಕೋಪ ಹೋಯ್ತಾ ಎಂದಳು ತನ್ನ ಅನುಮಾನವನ್ನು ಕ್ಲಿಯರ್ ಮಾಡಿಕೊಳ್ಳಲು. ಅಮಾಯಕಳಾಗಿ ಕಾಣುತ್ತಿರುವ ಅವಳ ಮುಖವನ್ನು ನೋಡುತ್ತಾ ನಡುಗುತ್ತಿರುವ ಅವಳ ಎಳೆ ಗುಲಾಬಿ ತುಟಿಗಳನ್ನು ಬೆರಳುಗಳಿಂದ ಹಿಡಿದು ಎಳೆಯುತ್ತಾ, ಇನ್ನೂ ಜಾಸ್ತಿ ಆಯಿತೆ, ಇನ್ನೊಂದು ಕಿಸ್ ಕೊಟ್ಟರೆ ಸ್ವಲ್ಪ ಕಡಿಮೆಯಾಗುತ್ತೆ, ಕೊಡು ಎಂದನು. ಅವಳ ತುಟಿಗಳನ್ನು ಬಿಟ್ಟು ಸ್ವಲ್ಪ ಹತ್ತಿರಕ್ಕೆ ಜರುಗುತ್ತಾ, ಏನು ಹೆಂಡತಿ ಮುತ್ತು ಕೊಡು ಅಂದರೆ ಬೇಡ ಎಂದು ದೂರ ಹೋಗ್ತೀಯೇನು ಎಂದು ತಮಾಷೆ ಮಾಡಿದನು. ಅವಳ ಮುಖದಲ್ಲಿ ಬದಲಾಗುತ್ತಿರುವ ಭಾವನೆಗಳನ್ನು ನೋಡುತ್ತಿದ್ದರೆ ನಗು ಬಂದಿತು ಗೌತಮ್ಗೆ. ಅವಳನ್ನ ಆ ರೀತಿ ರೇಗಿಸುವುದು ಗೌತಮ್ಗೆ ತುಂಬಾ ಇಷ್ಟವಾಯಿತು. ಏನಿವರು ಕೋಪ ಇದೆ ಅಂತಾರೆ, ಮತ್ತೆ ಕಿಸ್ ಕೊಡು ಅಂತಾರೆ, ಇವರ ಉದ್ದೇಶವೇನು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದರೆ, ಬೇಗ ಹಿಡು, ನನಗೆ ನಿದ್ದೆ ಬರುತ್ತಿದೆ ಎಂದನು. ನಾನಂದ್ರೆ ಕೋಪ ಇರುವಾಗ ಮತ್ತೆ ಇವೆಲ್ಲ ಏನು ರೀ ಎಂದಳು ತಲೆ ಬಗ್ಗಿಸಿಕೊಂಡು ಮೆಲ್ಲಗೆ. ಯಾವುದರ ಮೇಲೆ ಇರುವ ಕೋಪ ಅದಕ್ಕೇನೆ. ಆಲ್ರೆಡಿ ಮೂವತ್ತೊಂದು ವರ್ಷ ಆಯಿತು. ಇಷ್ಟೊಂದು ಸುಂದರವಾದ ಹೆಂಡತಿಯನ್ನು ಪಕ್ಕದಲ್ಲಿ ಇಟ್ಟುಕೊಂಡು ಯಾವ ಸುಖನೂ ಇಲ್ಲದೆ ಸನ್ಯಾಸಿಯಾಗಿ ಇರಬೇಕಾ? ನೆವರ್. ಅದಕ್ಕೆ ನಿನ್ನ ಮೇಲೆ ಇರುವ ಕೋಪವನ್ನ ಬೆಡ್ ಮೇಲೆ ತೋರಿಸುತ್ತೇನೆ, ತುಂಬ ಮಜವಾಗಿರುತ್ತೆ ಎಂದು ಕಣ್ಣು ಒಡೆದನು. ಆ ಮಾತುಗಳಿಗೆ ಬೆಡ್ ಮೇಲೆ ಹಿಂದೆ ಹಿಡಿದು, ನೀವು ಈ ದಿನ ವಿಚಿತ್ರವಾಗಿ ಬಿಹೇವ್ ಮಾಡ್ತಿದ್ದೀರಾ, ನಾನು ಸೋಫಾದಲ್ಲಿ ಹೋಗಿ ಮಲಗಿಕೊಳ್ಳುತ್ತೇನೆ ಎಂದಳು ಭಯಭೀತಳಾಗಿ ನೋಡುತ್ತಾ. ಗೌತಮ್ ಗಟ್ಟಿಯಾಗಿ ನಕ್ಕು, ಸರಿ ನೀನು ಅಲ್ಲೇ ಹೋಗಿ ಮಲ್ಕೋ, ಇಲ್ಲಿಗೆ ಪ್ರೀತಿನ ಕರೆಯುತ್ತೇನೆ ಬಿಡು ಎಂದನು. ಇನ್ನೊಂದು ಬಾರಿ ಅವಳ ಹೆಸರು ನಿನ್ನ ಬಾಯಲ್ಲಿ ಬಂದರೆ ಸಾಯಿಸಿಬಿಡ್ತೀನಿ. ಪ್ರೀತಿ ಅಂತೆ ಪ್ರೀತಿ ಎಂದು ಗುಣಗಾಡುತ್ತಾ, ಜರ್ಗಿ ನೀವು ಏನಾದರೂ ಮಾಡಿಕೊಳ್ಳಿ, ನಾನು ಇಲ್ಲೇ ಮಲಗಿಕೊಳ್ಳುತ್ತೇನೆ ಎಂದು ಅವನ ಪಕ್ಕದಲ್ಲಿ ಬಂದು ಮಲಗಿಕೊಂಡಳು. ಗೌತಮ್ ನಗೆದುಕೊಳ್ಳುತ್ತಾ ಅವಳನ್ನು ಹಗ್ ಮಾಡಿಕೊಂಡು ಮಲಗಿಕೊಂಡನು. ಆ ಕ್ರಿಯೆಗೆ ನಂದಿನಿಯ ತುಟಿಗಳ ಮೇಲೆ ಮುಗುಳ್ನಗೆ ಬೀರಿ ಹಾಯಾಗಿ ಕಣ್ಣು ಮುಚ್ಚಿಕೊಂಡಳು. ಫೀವರ್ ಕಡಿಮೆಯಾಗಿದ್ದರಿಂದ ಫ್ರೆಶ್ ಆಗಿ ಬಂದು ಹಾಲಿನಲ್ಲಿ ಕುಳಿತುಕೊಂಡಳು ಪ್ರೀತಿ. ಕಿಚನ್ನೊಳಗೆ ಕಾಫಿ ಮಾಡುತ್ತಿರುವ ನಂದಿನಿಯನ್ನು ನೋಡಿ, ಇವಳಿಗೆ ಎಲ್ಲೋ ಮಚ್ಚೆ ಇದೆ, ಅದಕ್ಕೆ ಮಾವ ಇವಳ ಕೊರಳಲ್ಲಿ ತಾಳಿ ಕಟ್ಟಿದನು. ಎಲ್ಲರಿಗೂ ಎಲ್ಲ ಮಾಡುತ್ತಾ ಎಲ್ಲರ ಬಳಿ ಮಾರ್ಕ್ಸ್ ಒಡೆದಾಕುತ್ತಿದ್ದಾಳೆ, ಇವಳನ್ನ ಏನಾದರೂ ಒಂದು ಮಾಡಲೇಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು.
ನಂದಿನಿ ಎಲ್ಲರಿಗೂ ಕಾಫಿ ಕೊಟ್ಟು ತಾನೂ ಕುಡಿಯುತ್ತಿದ್ದಾಳೆ. ಆಗ ತಾನೇ ಬಂದ ಗೌತಮ್ ನಂದಿನಿ ಕುಡಿಯುತ್ತಿರುವ ಕಾಫಿಯನ್ನು ತೆಗೆದುಕೊಂಡು, ನನಗೆ ಲೇಟ್ ಆಗುತ್ತೆ, ನೀನು ಮತ್ತೆ ಮಾಡಿಕೊಂಡು ಕುಡಿ ಎಂದು ನಂದಿನಿ ಸಿಪ್ ಮಾಡಿದ ಜಾಗದಲ್ಲೇ ಅವನು ಸಿಪ್ ಮಾಡುತ್ತಾ ಕುಡಿಯುತ್ತಿದ್ದಾನೆ. ನಂದಿನಿ ಆಶ್ಚರ್ಯದಿಂದ ನೋಡುತ್ತಾ ಕಿಚನ್ ಒಳಗೆ ಹೋದಳು. ಆ ಕಾಫಿ ಯಾವುದೋ ನನ್ನ ಕಾಫಿ ತೆಗೆದುಕೊಳ್ಳಬಹುದಲ್ಲ, ಅವಳ ಎಂಜಲೇ ಕುಡಿಯಬೇಕಾ ಎಂದು ಅವರಿಬ್ಬರ ಕಡೆ ಗುರುಗುಟ್ಕೊಂಡು ನೋಡಿದಳು ಪ್ರೀತಿ. ಕಾಫಿ ಕುಡಿದು ಜೈರಾಮ್ರವರ ಬಳಿ ಹೋಗಿ ಅವರ ಕೈಯನ್ನು ಹಿಡಿದುಕೊಂಡು ಕುಳಿತುಕೊಂಡನು ಗೌತಮ್. ಡ್ಯಾಡ್, ನಾನು ಈಗ ತುಂಬಾ ಹ್ಯಾಪಿಯಾಗಿ ಇದ್ದೇನೆ. ನಿಮ್ಮ ಸೊಸೆ ನಂದಿನಿ ಯಾರು ಗೊತ್ತಾ? ಎರಡು ವರ್ಷಗಳ ಹಿಂದೆ ನಾನು ಯಾರಿಗೋಸ್ಕರ ಹುಚ್ಚನಾದನೋ ಅವಳೇ ಡ್ಯಾಡ್. ನನ್ನನ್ನು ಮೋಸ ಮಾಡಿದಳೇನೋ ಅಂತ ಅಂದುಕೊಂಡು ಎಷ್ಟೊಂದು ವೇದನೆ ಅನುಭವಿಸಿದೆನೋ, ಈಗ ಅವಳ ಪ್ರೀತಿ ಮೋಸ ಅಲ್ಲ ನಿಜ ಅಂತ ಗೊತ್ತಾಗಿ ಅದಕ್ಕೆ ನೂರು ಪಟ್ಟು ಹೆಚ್ಚಾಗಿ ಸಂತೋಷವಾಗಿದ್ದೇನೆ. ನೀವು ಬೇಗ ಗುಣಮುಖರಾದರೆ ನನ್ನ ಜೀವನದಲ್ಲಿ ಇನ್ನೇನು ದುಃಖ ಇರುವುದಿಲ್ಲ ಡ್ಯಾಡ್ ಅಂತ ಹೇಳಿದಾಗ ಜೈರಾಮ್ರವರು ಕಣ್ಣು ಮುಚ್ಚಿ ತೆರೆದರು. ಅವರ ಕೈಗೆ ಮುತ್ತಿಟ್ಟು, ನಿನ್ನನ್ನು ಈ ಸ್ಥಿತಿಗೆ ತಂದವರನ್ನು ಸುಮ್ಮನೆ ಬಿಡುವುದಿಲ್ಲ ಡ್ಯಾಡ್ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಬಾಯ್ ಡ್ಯಾಡ್ ಎಂದು ಹೊರಗಡೆಗೆ ಬಂದನು. ತಿಂಡಿ ತಿಂದು ಆಫೀಸಿಗೆ ಹೊರಡುತ್ತಾ, ನಂದಿನಿ ಆಫೀಸಿಗೆ ಲಂಚ್ ತೆಗೆದುಕೊಂಡು ಬಾ ಅಂತ ಹೇಳಿ ಹೊರಟು ಹೋದನು. ನಂದಿನಿಯ ಮುಖ ಸಂತೋಷದಿಂದ ಹೊಳೆಯುತ್ತಿದ್ದರೆ, ಆಫೀಸ್ಗೆ ಹೋಗ್ತೀಯಾ? ನಿನ್ನನ್ನು ಹೋಗದ ಹಾಗೆ ಮಾಡಿ ನಾನು ಹೋಗ್ತೀನಲ್ವಾ ಎಂದು ವ್ಯಂಗ್ಯವಾಗಿ ನಗುತ್ತಾ ಒಳಗೆ ಹೋದಳು ಪ್ರೀತಿ. ಆಫೀಸರ್, ನೀವೇ ಹೀಗಂದರೆ ಹೇಗೆ? ಈಗಾಗಲೇ ಒಂದು ವಾರ ಕಳೆದಿದೆ, ಆದರೆ ಇಲ್ಲಿಯವರೆಗೆ ಅವನನ್ನು ಹುಡುಕಿ ಹಿಡಿದುಕೊಳ್ಳಲಾಗಲಿಲ್ಲ. ಅದು ನಿಮ್ಮಿಂದ ಆಗುತ್ತಾ ಇಲ್ವಾ ಎಂದು ಅಸಹನೆಯಿಂದ ಕೇಳಿದರು ಶಿವರಾಮ್ರವರು. ಸರ್, ನಾವು ಎಲ್ಲ ರೀತಿಯಲ್ಲೂ ಪ್ರಯತ್ನಿಸುತ್ತಿದ್ದೇವೆ. ಸೈಬರ್ ಡಿಪಾರ್ಟ್ಮೆಂಟ್ ಕೂಡ ನಿಮ್ಮ ಸಮಸ್ಯೆಯ ಮೇಲೆ ಕೆಲಸ ಮಾಡುತ್ತಿದೆ. ಆದರೆ ಅವನು ತುಂಬ ಬುದ್ಧಿವಂತ ಇದ್ದಂಗಿದ್ದಾನೆ. ಒಂದು ಕ್ಲೂ ಸಹ ಸಿಗದೆ ಎಲ್ಲ ತನ್ನ ಕಂಟ್ರೋಲ್ಗೆ ತೆಗೆದುಕೊಂಡಿದ್ದಾನೆ. ನೀವು ಕೋಪ ಮಾಡಿಕೊಳ್ಳಲ್ಲ ಅಂದರೆ ನಿಮಗೆ ಒಂದು ಸಲಹೆ ಕೊಡುತ್ತೇನೆ ಎಂದರು ಆಫೀಸರ್ ಶಿವರಾಮ್ರವರ ಕಡೆ ನೋಡುತ್ತಾ. ನಿಮ್ಮ ತಮ್ಮ ಜೈರಾಮ್ ಅವರ ಮಗ ಗೌತಮ್ ಕಂಪನಿಯಲ್ಲಿ ಈ ಹಿಂದೆ ತುಂಬ ಇಶ್ಯೂಸ್ ಬಂದವು. ಗೌತಮ್ಗಿರುವ ನೆಟ್ವರ್ಕ್ದಿಂದಲೇ ತುಂಬ ಫಾಸ್ಟಾಗಿ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಂಡರು. ನೀವು ಅವನ ಹೆಲ್ಪ್ ತೆಗೆದುಕೊಂಡರೆ ಒಳ್ಳೆಯದು ಎಂದು ನನ್ನ ಅಭಿಪ್ರಾಯ. ಇಲ್ಲದಿದ್ದರೆ ನಿಮ್ಮ ಕಂಪನಿ ನಿಮ್ಮ ಕೈಯಲ್ಲಿ ಇಲ್ಲದೇ ಹೋಗುತ್ತದೆ ಎಂದನು. ಶಿವರಾಮ್ರವರು ಆಲೋಚನೆ ಮಾಡುತ್ತಾ, ಓಕೆ, ಈ ವಿಷಯದ ಬಗ್ಗೆ ನಾನು ಆಲೋಚನೆ ಮಾಡುತ್ತೇನೆ. ನೀವು ಸಹ ಏನಾದರೂ ಮಾಡಿ ಅವನನ್ನು ಹಿಡಿದುಕೊಳ್ಳಿ ಎಂದು ಹೇಳುತ್ತಾ ಹೊರಗಡೆಗೆ ಬಂದು ಬಿಟ್ಟರು. ಕಾರಿನಲ್ಲಿ ಕುಳಿತುಕೊಂಡು ಗೌತಮ್ ಆಫೀಸಿಗೆ ಹೋಗಲಿ ಎಂದನು. ಗೌತಮ್ಗೋಸ್ಕರ ಲಂಚ್ ಪ್ರಿಪೇರ್ ಮಾಡುತ್ತಿರುವ ನಂದಿನಿಯನ್ನು ನೋಡಿ, ನಮ್ಮ ಮಾವನಿಗೆ ಲಂಚ್ ತೆಗೆದುಕೊಂಡು ಹೋಗಿ ಇನ್ನೂ ಹತ್ತಿರವಾಗಬೇಕು ಅಂತ ನೋಡುತ್ತಿದ್ದೀಯಾ ಎಂದು ಗುರುಗುಟ್ಕೊಂಡು ನೋಡುತ್ತಾ, ಹೇಗೆ ಹೋಗ್ತೀಯೋ ನಾನು ನೋಡ್ತೀನಿ ಎಂದು ಕೊಬ್ಬರಿ ಎಣ್ಣೆ ಬಾಟಲ್ ಓಪನ್ ಮಾಡಿ ನಂದಿನಿ ನಡೆದುಕೊಂಡು ಬರುವ ದಾರಿಯಲ್ಲಿ ಹಾಕಿ, ನೀನು ಆಗೋದೆ ಕಣೆ, ಎಂದು ನಂದಿನಿ ಯಾವಾಗ ಬೀಳುತ್ತಾಳೋ ಎಂದು ಗೋಡೆ ಪಕ್ಕದಲ್ಲಿ ನಿಂತು ಎದುರು ನೋಡುತ್ತಿದ್ದಳು. ನಂದಿನಿ ಅಡುಗೆ ಕೆಲಸ ಮುಗಿಸಿ, ಅಮ್ಮಯ್ಯ ಅಡುಗೆ ಕೆಲಸ ಮುಗೀತು, ಫ್ರೆಶ್ ಆಗಿ ಬೇಗ ಹೋಗ್ಬೇಕು ಎಂದು ನಗುತ್ತಾ ಬರುತ್ತಿದ್ದರೆ ಗೋಡೆಯ ಮರಿಯಲ್ಲಿ ಬಚ್ಚಿಟ್ಟುಕೊಂಡ ಪ್ರೀತಿ ಬರ್ತಿದ್ದಾಳೆ ಬರ್ತಿದ್ದಾಳೆ ಎಂದು ಕಾತುರದಿಂದ ನೋಡುತ್ತಿದ್ದಾಳೆ. ಚಿಕ್ಕಮ್ಮನೋರೇ, ಮೆಟ್ಟಿಲುಗಳಿಗೆ ಬಣ್ಣ ಬಳಿದು ಸ್ವಲ್ಪ ಉಳಿದಿದೆ ಎಂದು ಎರಡೂ ಕೈಗಳಲ್ಲಿ ಕಲರ್ ಬಾಕ್ಸ್ ತೆಗೆದುಕೊಂಡು ಬರುತ್ತಿದ್ದಾನೆ ರಾಮು. ಮಧ್ಯದಲ್ಲಿ ಇವನು ಬರ್ತಿದ್ದಾನೆ ಏನು, ಲೋ ಪಕ್ಕಕ್ಕೆ ಹೋಗೋ, ಬಿದೋಗ್ತೀಯಾ ಎಂದು ತನ್ನಲ್ಲೇ ತಾನು ಅಂದುಕೊಳ್ಳುತ್ತಿದ್ದಂಗೆ ನಂದಿನಿಗಿಂತ ಮುಂಚೆ ಬಂದ ರಾಮು ಆ ಎಣ್ಣೆಯ ಮೇಲೆ ಹೆಜ್ಜೆ ಇಟ್ಟನು. ಶೆಟ್, ಎಲ್ಲ ಹಾಳು ಮಾಡ್ದ ಹಿಡಿಯಟ್ ಎಂದು ತಲೆ ಹಿಡಿದುಕೊಂಡು ನೋಡುತ್ತಿದ್ದರೆ ರಾಮು ಆ ಎಣ್ಣೆಯ ಮೇಲೆ ಹೆಜ್ಜೆ ಇಟ್ಟು ಜಾರುತ್ತಾ ತನ್ನ ಕಡೆಗೆ ಬರುತ್ತಿದ್ದುದರಿಂದ ಲೋ ಎಂದು ಕಣ್ಣುಗಳು ದೊಡ್ಡದು ಮಾಡಿ ಕಿರುಚುತ್ತಿರುವಾಗಲೇ ರಾಮು ಬಂದು ತನ್ನ ಮೇಲೆ ಬಿದ್ದಿದ್ದರಿಂದ ನೆಲಕ್ಕೆ ಅಂಟಿಕೊಂಡಳು ಪ್ರೀತಿ. ರಾಮು ಕೈಯಲ್ಲಿದ್ದ ಪೈಂಟ್ ಡಬ್ಬಗಳು ಕೆಳಗೆ ಬಿದ್ದು ವೈಟ್ ಬ್ಲೂ ಪೈಂಟ್ ಎಲ್ಲ ಇಬ್ಬರ ಮುಖದ ಮೇಲೆ ಬಿದ್ದಿತು. ರಾಮು ಪ್ರೀತಿಯನ್ನು ನೋಡಿ ನಾಚಿಕೆ ಪಡುತ್ತಾ ನಗುತ್ತಿದ್ದರೆ, ಲೋ ನಾಚಿಕೆ ಏನೋ, ಸತ್ತೋಗ್ತಿದ್ದೀನಿ, ಎದ್ದು ಸಾಯಿ ದರಿದ್ರದೋನೆ ಎಂದು ಬೈಯುತ್ತಿದ್ದರೆ ಆಗಲೇ ಎಚ್ಚೆತ್ತುಕೊಂಡ ರಾಮು ಗಾಬರಿಯಿಂದ ಎದ್ದು ಪ್ರೀತಿಯ ಕಡೆ ನೋಡಿ ನಗುತ್ತಾ ನಿಂತುಕೊಂಡನು. ಒಳ್ಳೆಯ ಕೆಲಸ ಆಯಿತು ಎಂದು ಬರುತ್ತಿರುವ ನಗುವನ್ನು ತಡೆದು, ಅಯ್ಯೋ ಪ್ರೀತಿ, ಗೋಡೆಗೆ ಹಾಕಬೇಕಾಗಿರುವ ಪೇಂಟ್ ನಿನ್ನ ಮುಖಕ್ಕೆ ಹಾಕಿದಂಗಿದೆ, ಅದು ಹೋಗಬೇಕಾದರೆ ತುಂಬಾ ಕಷ್ಟ, ಹೋಗಿ ಚೆನ್ನಾಗಿ ಉಜ್ಜಿಕೋ ಹೋಗು, ಮೊದಲೇ ಸಾಫ್ಟ್ ಸ್ಕಿನ್, ಚೆನ್ನಾಗಿ ಉಜ್ಜಿದರೆ ಕಿತ್ತು ಬಂದು ಬಿಡುತ್ತೇನೋ, ಜಾಗೃತೆ ಎಂದಳು ನಂದಿನಿ ವ್ಯಂಗ್ಯವಾಗಿ. ನಂದಿನಿಯನ್ನ ಪಕ್ಕದಲ್ಲೇ ಇರುವ ರಾಮುವನ್ನ ಸಾಯ್ಸಾಕೋ ಥರ ನೋಡ್ತಾ ಚೀಚಿ ಎನ್ನುತ್ತಾ ಒಳಗೆ ಹೋದಳು ಪ್ರೀತಿ. ರಾಮು ನೀನು ಸೂಪರ್ ಎಂದು ಬಿದ್ದು ಬಿದ್ದು ನಗುತ್ತಾ, ರಾಣಿಗೆ ಹೇಳಿ ಕ್ಲೀನ್ ಮಾಡಿಸ್ತೀನಿ, ನೀನು ಹೋಗಿ ಕ್ಲೀನ್ ಮಾಡ್ಕೊ ಹೋಗು ಎಂದು ಹೇಳಿ ಫ್ರೆಶ್ ಆಗಲು ಹೋದಳು ನಂದಿನಿ. ಛೆ, ಅವಳನ್ನ ಬೀಳಿಸಬೇಕು ಅಂತ ಅಂದುಕೊಂಡರೆ ಆ ರಾಮು ಎಲ್ಲ ಸ್ಪಾಯಿಲ್ ಮಾಡಿದನು. ಮುಖದ ಮೇಲಿರುವ ಪೇಂಟನ್ನು ಒರೆಸಿಕೊಳ್ಳುತ್ತಾ ಬೈದುಕೊಳ್ಳುತ್ತಿದ್ದಾಳೆ ಪ್ರೀತಿ. ಗೌತಮ್ ನಿಮ್ಮ ದೊಡ್ಡಪ್ಪ ಎಂದು ಹೇಳಲು ಹೋಗಿ, ಅದೇ ಶಿವರಾಮ್ರವರು ಬಂದಿದ್ದಾರೆ ನಿನ್ನನ್ನು ಮೀಟಾಗಲು ಎಂದನು ಶಶಿ. ಗೌತಮ್ ಬೇಟೆ ಶುರು ಮಾಡಿದ್ರೆ ಇದೇ ರೀತಿ ಇರುತ್ತೆ, ಆ ಜಿಂಕೆ ಈ ಹುಲಿ ಬೋನಲ್ಲಿ ಬಿದ್ದಂಗೆ ಎಂದು ಗರ್ವದಿಂದ ನಕ್ಕು ಒಳಗಡೆ ಬರಲು ಹೇಳು ಎಂದನು ಗೌತಮ್. ಶಿವರಾಮ್ರವರು ಒಳಗೆ ಬರುತ್ತಾ, ಚೆನ್ನಾಗಿದೆಯಾ ಗೌತಮ್ ಎಂದು ಕೇಳಿದರು ನಗುತ್ತಾ. ಏನೋ ನಿಮ್ಮ ಮಗನ ದಯೆಯಿಂದ ಈ ರೀತಿ ಇದ್ದೀವಿ, ಕುಳಿತುಕೊಳ್ಳಿ ಎಂದು ಚೇರಿನ ಕಡೆ ಕೈ ತೋರಿಸಿದನು. ಗೌತಮ್ ಮಾತುಗಳು ಅರ್ಥವಾಗದೆ ಸೈಲೆಂಟಾಗಿ ಚೇರಿನಲ್ಲಿ ಕುಳಿತುಕೊಂಡು ವಿಷಯವನ್ನ ಯಾವ ರೀತಿ ಹೇಳಬೇಕು ಅಂತ ಅರ್ಥವಾಗದೆ ದಿಕ್ಕುಗಳು ನೋಡುತ್ತಿರುವ ಶಿವರಾಮ್ರವರನ್ನು ನೋಡಿ ಸೈಡ್ ಸ್ಮೈಲ್ ಕೊಡುತ್ತಾ, ಸಡನ್ನಾಗಿ ನಾನು ನಿಮಗೆ ಯಾಕೆ ನೆನಪಿಗೆ ಬಂದೇನೋ ಎಂದು ಕೇಳಿದನು ಗೌತಮ್ ವ್ಯಂಗ್ಯವಾಗಿ.
ನಿನಗೆ ನಮ್ಮ ಕಂಪನಿಯ ಬಗ್ಗೆ ಗೊತ್ತೇ ಇರುತ್ತಲ್ವಾ ಎಂದು ಶಿವರಾಮ್ರವರು ಹೇಳುತ್ತಿದ್ದರೆ ಗೌತಮ್ ಚುರುಕಾಗಿ ಅವರ ಕಡೆ ನೋಡಿ, ನಮ್ಮ ಕಂಪನಿಯಲ್ಲ ನಿಮ್ಮ ಕಂಪನಿ ಎಂದನು. ಆ ನಮ್ಮ ಕಂಪನಿ ಸರ್ವರ್ ಯಾರೋ ಹ್ಯಾಕ್ ಮಾಡಿದ್ದಾರೆ, ಆದ್ದರಿಂದ ವರ್ಕ್ ಎಲ್ಲ ನಿಂತು ಹೋಗಿ ಕ್ಲೈಂಟ್ಸ್ ಪ್ರಾಜೆಕ್ಟ್ಸ್ ಹಿಂದಕ್ಕೆ ತೆಗೆದುಕೊಳ್ಳುವುದಲ್ಲದೆ ಭಾರೀ ನಷ್ಟ ಪರಿಹಾರವನ್ನು ಕೇಳುತ್ತಿದ್ದಾರೆ. ಆ ರೀತಿ ಮಾಡಿದ್ರೆ ಕಂಪನಿ ಶೇರ್ಸ್ ಎಲ್ಲ ಮಾರಿದರೂ ಪೇ ಮಾಡಲಾರೆವು. ಈ ಪ್ರಾಬ್ಲಮ್ಮನ್ನು ಸಾಲ್ವ್ ಮಾಡೋ ಕೇಪಬಿಲಿಟಿ ನಿನಗೆ ಇದೆ ಅಂತ ನನಗೆ ಗೊತ್ತು, ನೀನೇ ನನಗೆ ಹೆಲ್ಪ್ ಮಾಡಬೇಕು ಎಂದರು ದೀನನಾಗಿ ಕೈಗಳನ್ನು ಜೋಡಿಸುತ್ತಾ. ಎಷ್ಟು ಅವರ ಮೇಲೆ ಕೋಪವಿದ್ದರೂ ದೊಡ್ಡಪ್ಪ ಆಗಿದ್ದು ತನ್ನ ಮುಂದೆ ಕೈಗಳನ್ನು ಜೋಡಿಸುತ್ತಿದ್ದರೆ ಸ್ವಲ್ಪ ನೋವಾಯಿತು ಗೌತಮ್ಗೆ. ಅಷ್ಟರಲ್ಲೇ ಎಮೋಷನ್ಗೆ ಒಳಗಾಗಬಾರದೆಂದು ಮನಸ್ಸಿನಲ್ಲಿ ಅಂದುಕೊಂಡು, ನೋಡಿ ಶಿವರಾಮ್ರವರೇ, ನಿಮ್ಮದು ತುಂಬ ಕ್ರಿಟಿಕಲ್ ಇಶ್ಯೂ, ಅದನ್ನು ಕ್ಲಿಯರ್ ಮಾಡಬೇಕೆಂದರೆ ಅಷ್ಟೊಂದು ಈಸಿ ಅಲ್ಲ ಎಂದು ಹೇಳುತ್ತಿದ್ದಂಗೆ ಗೌತಮ್, ನೀನು ಈ ಪ್ರಾಬ್ಲಮ್ ಸಾಲ್ವ್ ಮಾಡಿದರೆ ಎಷ್ಟು ಕೋಟಿಗಳಾದರೂ ನಾನು ಕೊಡ್ತೀನಿ ಎಂದರು ಶಿವರಾಮ್ರವರು. ಗೌತಮ್ ನಕ್ಕು, ನನಗೆ ಬೇಕಾಗಿರುವುದು ನಿಮ್ಮ ಕೋಟಿಗಳು ಅಲ್ಲ ಎಂದನು. ಮತ್ತೆ ಇನ್ನೇನು ಬೇಕು ಎಂದು ಅನುಮಾನದಿಂದ ನೋಡುತ್ತಾ ಕೇಳಿದರು ಶಿವರಾಮ್ರವರು. ನಿಮ್ಮ ಕಂಪನಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಶೇರ್ಸ್ ನನ್ನ ಹೆಸರಿನ ಮೇಲೆ ಬರೆಯಬೇಕು ಎಂದು ಗೌತಮ್ ಹೇಳಿದ ತಕ್ಷಣ ಶಿವರಾಮ್ರವರು ಶಾಕ್ ಆಗಿ ಅವನ ಕಡೆ ನೋಡಿದರು. ನೀವು ಫಿಫ್ಟಿ ಪರ್ಸೆಂಟ್ ಶೇರ್ಸ್ ನನಗೆ ಕೊಟ್ಟರೆ ಪ್ರಾಬ್ಲಮ್ ಕ್ಲಿಯರ್ ಮಾಡಿ ನಷ್ಟದಲ್ಲಿರುವ ನಿಮ್ಮ ಕಂಪನಿಯನ್ನ ಲಾಭಗಳು ಬರುವ ಥರ ಮಾಡುವ ಜವಾಬ್ದಾರಿ ನನ್ನದು. ನಿಮಗೆ ಈ ಡೀಲ್ ಓಕೆ ಅನಿಸಿದರೆ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಮೀಟಿಂಗ್ ಅರೇಂಜ್ ಮಾಡಿರಿ. ನಿಮ್ಮ ಶೇರ್ ಹೋಲ್ಡರ್ಸ್ನ ಜೊತೆಗೆ ನಿಮ್ಮ ಪುತ್ರರತ್ನನೂ ಸಹ ಮೀಟಿಂಗ್ಗೆ ಅಟೆಂಡ್ ಆಗಬೇಕು ಎಂದನು. ಶಿವರಾಮ್ರವರು ಯೋಚನೆ ಮಾಡುತ್ತಿರುವಾಗ, ಟೇಕ್ your own time, ನಿಧಾನವಾಗಿ ಆಲೋಚನೆ ಮಾಡಿ ನನಗೆ ಹೇಳಿ ಎಂದನು. ಶಿವರಾಮ್ರವರು ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಓಕೆ ಗೌತಮ್, ಈ ಡೀಲ್ಗೆ ನಾನು ರೆಡಿ ಎಂದನು. ಶಿವರಾಮ್ರವರು ಅಷ್ಟು ಬೇಗ ನಿರ್ಣಯವನ್ನು ತೆಗೆದುಕೊಂಡಿದ್ದರಿಂದ ಗೌತಮ್ ಆಶ್ಚರ್ಯದಿಂದ ನೋಡಿ, okay good, meet you tomorrow ಎಂದು ಎದ್ದು ಶೇಕ್ ಹ್ಯಾಂಡ್ ಕೊಟ್ಟನು. ಶಿವರಾಮ್ರವರು ಮುಗುಳ್ನಗೆಯಿಂದ ಕೈಯನ್ನು ಕುಲುಕಿ ನಿಶ್ಚಿಂತೆಯಿಂದ ಹೊರಗಡೆ ನಡೆದರು. ಆಗ ತಾನೇ ಲಂಚ್ ಬಾಕ್ಸ್ ತೆಗೆದುಕೊಂಡು ಬರುತ್ತಿರುವ ನಂದಿನಿ ಶಿವರಾಮ್ರವರನ್ನು ನೋಡಿ, ಚೆನ್ನಾಗಿದ್ದೀರಾ ಮಾವ ಎಂದು ಮಾತನಾಡಿಸಿದಳು. ಚೆನ್ನಾಗಿದ್ದೀನಮ್ಮ, ನೀನು ಹೇಗಿದ್ದೀಯಾ ಎಂದು ಆತ್ಮೀಯತೆಯಿಂದ ತಲೆಯನ್ನು ಸವರುತ್ತಾ ಕೇಳಿದರು ಶಿವರಾಮ್ರವರು. ಚೆನ್ನಾಗಿದ್ದೀನಿ ಎಂದು ತಲೆ ಆಡಿಸಿದಳು ನಂದಿನಿ. ಗೌತಮ್ ಬಲವಂತದಿಂದ ತಾಳಿ ಕಟ್ಟಿದನೆಂದು ದೂರ ದೂರ ಇರಬೇಡಮ್ಮ, ತಾಯಿ ಇಲ್ಲ, ತಂದೆ ಇದ್ದರೂ ಕದಲದೇ ಇರುವ ಪರಿಸ್ಥಿತಿ. ತಂದೆಯಾದರೂ ತಾಯಿಯಾದರೂ ನೀನೇ ಅವನಿಗೆ, ಚೆನ್ನಾಗಿ ನೋಡಿಕೊ ಎಂದರು. ಅವರ ಕಣ್ಣಲ್ಲಿ ಕಣ್ಣೀರನ್ನು ನೋಡಿ ನಂದಿನಿ ಮನಸ್ಸು ಕದಲಿತು. ಆಯ್ತು ಮಾವ ಎಂದಳು ನಂದಿನಿ. ಬರ್ತೀನಮ್ಮ ಎಂದು ಶಿವರಾಮ್ರವರು ಹೋಗುತ್ತಿದ್ದರೆ ಅವರ ಕಡೆಯೇ ನೋಡುತ್ತಾ ಮಾವನನ್ನು ನೋಡಿದರೆ ಗೌತಮ್ ಮೇಲೆ ಎಷ್ಟೋ ಪ್ರೀತಿ ಇದ್ದಂಗೆ ಕಾಣಿಸುತ್ತದೆ. ಆದರೆ ಗೌತಮ್ ಯಾಕೆ ಇವರಂದ್ರೇನೆ ಉರಿದು ಬೀಳುತ್ತಾರೆ?
ಎಂದು ದುಃಖದಿಂದ ನಿಟ್ಟುಸಿರು ಬಿಡುತ್ತಾ ಗೌತಮ್ ಕ್ಯಾಬಿನ್ ಒಳಗಡೆ ಹೋದಳು. ಬಂದ್ಬಿಟ್ಟ, ಹೊಟ್ಟೆ ತುಂಬ ಹಸಿತಾ ಇದೆ ಎಂದು ಎದ್ದು ಶಶಿಗೆ ಕಾಲ್ ಮಾಡಿದನು ಗೌತಮ್. ಲೋ, ನಿನ್ನ ತಂಗಿ ಲಂಚ್ ತೆಗೆದುಕೊಂಡು ಬಂದಿದ್ದಾಳೆ ಬಾ ಎಂದು ಗೌತಮ್ ಹೇಳಿದ್ದಕ್ಕೆ ಶಿವಪೂಜೆಯಲ್ಲಿ ಕರಡಿಯಂತೆ ಮಧ್ಯದಲ್ಲಿ ನಾನ್ಯಾಕೋ ಲವ್ ಬರ್ಡ್ಸ್ ಯಾಪಿಯಾಗಿ ಮಾತುಗಳನ್ನು ಹೇಳಿಕೊಳ್ಳುತ್ತಾ ಊಟ ಮಾಡಿ ಎಂದು ನಗುತ್ತಾ ಹೇಳಿ, ನಾನು ಆಮೇಲೆ ತಿಂತೀನಿ, ಪ್ರೀತಿಯಲ್ಲಿ ಮುಳುಗಿ ಹೋಗಿ ನನಗೆ ಉಳಿಸದೇ ಎಲ್ಲ ತಿಂದ್ಬಿಡಿಯಾ, ಸಾಯಿಸ್ಬಿಡ್ತೀನಿ ಎಂದು ಫೋನ್ ಇಟ್ಟನು. ಗೌತಮ್ ನಕ್ಕು ನಡಿ ಎಂದು ನಂದಿನಿ ಜೊತೆ ಗೌತಮ್ ಪರ್ಸನಲ್ ಹಾಲ್ಗೆ ನಡೆದರು. ಲಕ್ಸುರಿಯಸ್ ಹೋಟೆಲ್ ರೂಮಿನ ತರಹ ಇರುವ ಹಾಲನ್ನು ಆಶ್ಚರ್ಯಕರವಾಗಿ ನೋಡುತ್ತಿದ್ದಳು ನಂದಿನಿ. ಒಂದು ಬೆಡ್, ಸೋಫಾ ಸೆಟ್ಟುಗಳು, ಕಬೋರ್ಡ್ನಲ್ಲಿ ಗೌತಮ್ ಡ್ರೆಸ್ಸುಗಳು, ಅವನು ಯೂಸ್ ಮಾಡುವ ಥಿಂಗ್ಸ್, ಮತ್ತೊಂದು ಕಡೆ ಎಲ್ಲ ಕಾಸ್ಟ್ಲಿ ವೈನ್ ಬಾಟಲ್ಸ್ ಇರುವ ಮಿನಿ ಬಾರ್, ಪಕ್ಕಕ್ಕೆ ಐದು ಸೀಟುಗಳ ಡೈನಿಂಗ್ ಟೇಬಲ್ ಇದೆ. ನಂದಿನಿ ನೋಡುತ್ತಿದ್ದರೆ ಇದು ನನ್ನ ಪರ್ಸನಲ್ ಸ್ಪೇಸ್, ಆಫೀಸಿನಲ್ಲಿ ಓವರ್ ಟೈಮ್ ಮಾಡಬೇಕಾಗಿ ಬಂದರೆ ಇಲ್ಲಿ ರೆಸ್ಟ್ ತೆಗೆದುಕೊಳ್ಳುತ್ತೇನೆ ಎಂದನು. ಚೆನ್ನಾಗಿದೆ ಎಂದಳು ನಗುತ್ತಾ. ಡೈನಿಂಗ್ ಟೇಬಲ್ ಬಳಿ ಕುಳಿತುಕೊಂಡು ಪ್ಲೇಟ್ನಲ್ಲಿ ಬಿರಿಯಾನಿ ಇಟ್ಟು ಗೌತಮ್ ಕೈಗೆ ಕೊಟ್ಟಳು. ಇಲ್ಲಿಗೆ ತೆಗೆದುಕೊಂಡು ಬಂದಿದ್ದು ನನ್ನ ಕೈಗಳಲ್ಲಿ ನಾನು ತಿನ್ನುವುದಕ್ಕೆ ಅಲ್ಲ ಎಂದನು ನಂದಿನಿಯ ಕಡೆ ನೋಡುತ್ತಾ. ನಂದಿನಿಗೆ ಅರ್ಥವಾಗಿ ಮುಗುಳ್ನಗೆ ನಗುತ್ತಾ ಅವಳ ಕೈಗಳಿಂದ ತಿನ್ನಿಸುತ್ತಿದ್ದರೆ ತನ್ನನ್ನೇ ನೋಡುತ್ತಾ ತಿನ್ನುತ್ತಿದ್ದಾನೆ ಗೌತಮ್. ನಂದಿನಿ, ಬಿರಿಯಾನಿಯಲ್ಲಿ ಒಂದು ಜಾಸ್ತಿಯಾಗಿದೆ ಎಂದನು ತಿನ್ನುತ್ತಾ. ಏನು ಜಾಸ್ತಿಯಾಗಿದೆ, ಉಪ್ಪ ಖಾರನಾ ಎಂದು ನಂದಿನಿ ಕೇಳುತ್ತಿದ್ದರೆ ಅಲ್ಲ ಎಂದು ಅಡ್ಡಲಾಗಿ ತಲೆ ಅಲ್ಲಾಡಿಸಿ ಪ್ರೀತಿ ಜಾಸ್ತಿಯಾಗಿದೆ ಎಂದನು ನಗುತ್ತಾ. ನಂದಿನಿಯ ಕೆನ್ನೆಗಳು ನಾಚಿಕೆಯಿಂದ ಕೆಂಪೇರಿ ತಲೆ ತಗ್ಗಿಸಿಕೊಂಡು ನಕ್ಕಳು. ಗೌತಮ್ ನಗುತ್ತಾ ತನ್ನನ್ನೇ ನೋಡುತ್ತಿದ್ದರೆ, ನೀವು ಈ ರೀತಿ ನೋಡುತ್ತಿದ್ದರೆ ನನಗೆ ತಿನ್ನಿಸುವುದು ತುಂಬಾ ಕಷ್ಟ ಆಗುತ್ತೆ ಎಂದಳು ಮೆಲ್ಲಗೆ. ಹೇಗೆ ನೋಡಿದ್ರೆ ಎಂದನು ಕಣ್ಣೆಗರಾಕುತ್ತಾ. ನಂದಿನಿ ತಡಪಡಿಸುತ್ತಾ, ಅಮ್ಮೋ ಇವರೇನು ಇವತ್ತು ನೋಟದಲ್ಲಿಯೇ ನನ್ನನ್ನು ಸಾಯಿಸೋ ಥರ ಇದ್ದಾನೆ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಹೇಗೋ ಹಾಗೆ ಗೌತಮ್ಗೆ ತಿನ್ನಿಸಿಬಿಟ್ಟಳು. ನಂದಿನಿ ಊಟ ಬಡಿಸಿಕೊಂಡು ತಿನ್ನಲು ಹೋದರೆ ನನಗೆ ಯಾರ ಸಹಾಯವೂ ಹಾಗೆ ಇಟ್ಟುಕೊಳ್ಳುವುದು ಇಷ್ಟವಾಗುವುದಿಲ್ಲ, ನೀನು ನನಗೆ ತಿನ್ನಿಸಿದ್ದಕ್ಕೆ ನಾನೇ ನಿನಗೆ ತಿನ್ನಿಸುತ್ತೇನೆ ಎಂದು ಪ್ಲೇಟ್ ತೆಗೆದುಕೊಂಡನು. ನಂದಿನಿ ಆಶ್ಚರ್ಯದಿಂದ ನೋಡಿ, ಇವರು ಕೊಡುವ ಶಾಕ್ಗೆ ನನಗೆ ಹಾರ್ಟ್ ಅಟ್ಯಾಕ್ ಬರುವ ಥರ ಇದೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಗೌತಮ್ ತಿನ್ನಿಸುತ್ತಿದ್ದರೆ ಹಾಯಾಗಿ ತಿಂದಳು. ತಿನ್ನಿಸಿ ಅವಳ ಅಪ್ಪರ್ ಲಿಪ್ ಮೇಲೆ ಅನ್ನದ ಹಗಲು ಅಂಟಿಕೊಂಡಿದ್ದರಿಂದ ಒರೆಸಿಕೊಳ್ಳಲು ಹೋದ ಅವಳ ಕೈಯನ್ನು ಹಿಡಿದುಕೊಂಡು ತಡೆದನು. ನಂದಿನಿ ಹಾಗೆ ನೋಡುತ್ತಿದ್ದರೆ ಚೇರಿನ ಮೇಲೆ ಹಿಂದ ಎದ್ದು ಅವನ ನಾಲಿಗೆಯಿಂದ ಅವಳ ತುಟಿಗಳ ಮೇಲೆ ಇದ್ದ ಅನ್ನವನ್ನು ತೆಗೆದುಕೊಂಡನು. ಆ ಕ್ರಿಯೆಗೆ ಅವಳ ಹೃದಯ ಜುಮ್ಮೆಂದು ಕಣ್ಣುಗಳು ದೊಡ್ಡವು ಮಾಡಿದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.